ಪೂಜನೀಯ ಇದು ಲಲಿತಾ ಮಾತೆಯ ಸನ್ನಿಧಾನ, ಆತ್ಮಾನಂದ ಸ್ವಾಮಿ ಸನ್ನಿಧಾನ. ಈ ಇದು ಮ- ಮ- ಬ- ಬ- ತಾಯಿಯ ವಿಜೃಂಭಣೆ ಹೇಳಿದಾಗ ಇಲ್ಲಿ ಬಂದು ಯಾರೇ ಆ ತಾಯಿಯನ್ನು ಹರಕೆ ಮಾಡಿದ್ರೆ ನಡೆಯುತ್ತೆ ಅಂತ ಪ ಅಷ್ಟು ಪವರ್ಫುಲ್ ಸ್ಥಾನ ಇದು. ಯಾರಾದರೂ ಆಗಲಿ, ಅದಕ್ಕೆ ಇದು ಅಂತಿಲ್ಲ, ಏನು ಬೇಕಾದ್ರೂ ನಡೆಯುತ್ತೆ ಅಂತ ಅಂಥ ಮಹತ್ವ ಸ ಆ ತಾಯಿ. ಆ ತಾಯಿಯನ್ನು ಯಾವಾಗಲೂ ನೆನೆಸಿ ಎಲ್ಲಿಂದ ನೆನೆಸ್ಕೊಂಡು ಬರ್ತಾರೆ. ಆ ಮಹಾ ತಾಯಿಯ ಅನುಗ್ರಹ ಆ ಥರ ಇದೆ. ಇನ್ನು ನೀವು ಮಾತಾಡಪ್ಪ.
ಶ್ರೀ ಲಲಿತಾಯೈ ನಮಃ. ಹ್ರೀಂ ನಮಃ ಶಿವಾಯ. ಓಂ ಐಂ ಹ್ರೀಂ ಶ್ರೀ ಲಲಿತಾಯೈ.
ನಮಃ. ಓಂ ಹ್ರೀಂ ನಮಃ ಶಿವಾಯ. ಓಂ ಐಂ ಹ್ರೀಂ ಶ್ರೀ ಲಲಿತಾಯೈ ನಮಃ.
ವರ್ಷದ ವಾರ್ಷಿಕೋತ್ಸವ ಈ ಕೊರೋನಾ ನಿಮಿತ್ತವಾಗಿ ಒಂದು ಮೂರ್ನಾಲ್ಕು ಮೂರ್ನಾಲ್ಕು ವರ್ಷ ಆಚರಣೆಯನ್ನು ಮಾಡಲಿಕ್ಕೆ, ವಿಜೃಂಭಣೆಯಾಗಿ ಆಚರಣೆಯನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದರೆ ಬಿಡ್ಲಿಲ್ಲ, ಸಿಂಪಲ್ ಆಗಿ ಮಾಡಿ ಆ ತಾಯಿ ಕೈಂಕರ್ಯವನ್ನು ಮಾಡಿದ್ದೇವೆ. ಇವತ್ತಿನ ದಿವಸ ಆ ತಾಯಿಯನ್ನ ಯಾರು ದರ್ಶನವನ್ನ ಮಾಡ್ತಾರೋ, ನಮ್ಮ ನಮ್ಮ ಪ್ರಾರ್ಥನೆಯನ್ನ ಆ ತಾಯಿಯಲ್ಲಿ ಏನು ಇಡ್ತೇವೋ ಅದು ಅತ್ಯಂತ ಶೀಘ್ರವಾಗಿ ನೆರವೇರಿಸಿಕೊಡ್ತಾಳೆ. ಹಾಗಾಗಿ ಈ ಬ್ರಹ್ಮೋತ್ಸವ, ಗರುಡೋತ್ಸವ ಈ ದಿನದಲ್ಲಿ ಆ ದೇವತೆಯನ್ನ ಆ ಸಾನ್ನಿಧ್ಯಕ್ಕೆ ಹೋಗಿ ದರ್ಶನ ಮಾಡುವ ಕಾರಣ ಅಷ್ಟೇ. ಒಂದು ವರ್ಷ ಪ್ರತಿನಿತ್ಯ ನಮಗೆ ಹೋಗಲಿಗುದು ಹೋಗೋದು ಅನ್ನೋದು ಕಷ್ಟ ಸಾಧ್ಯ. ಯಾಕೆಂದ್ರೆ ನಮಗೆ ಇವಾಗ ಕಂಪ್ಯೂಟರ್ ಯುಗ ಆಗಿದ್ದಕ್ಕಾಗಿ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದೇವೆ. ಟೈಮ್ ಇಲ್ಲ ಅಂತ ಹೇಳಿ ಒಪ್ಕೊಳ್ಳಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಈಗ ಸಾವಿರ ವರ್ಷದ ಹಿಂದೆ ಇದ್ದಿದ್ದು ಇಪ್ಪತ್ನಾಲ್ಕು ಗಂಟೆ, ಇವತ್ತು ಇಪ್ಪತ್ನಾಲ್ಕು ಗಂಟೆ ಇದೆ. ಮನುಷ್ಯನ ದಿನಚರಿ ಹೇಳೋದು ಬದಲಾವಣೆಗಳಾಗ್ತಾ ಇದೆ. ಬ್ರಹ್ಮಮುಹೂರ್ತದಲ್ಲಿ ಏಳಬೇಕು, ನಾಲ್ಕು ಗಂಟೆಗೆ ಏಳು ಗಂಟೆಗೆ ಐದು ಗಂಟೆಗೆ ಏಳಬೇಕು ಅಂತ ಶಾಸ್ತ್ರ ಹೇಳೋದು. ಆದ್ರೆ ಮಲಗುವುದೇ ಮೂರು ಗಂಟೆ ಆಗ್ಬಿಟ್ರೆ ಏಳೋದು ಎಲ್ಲಿಂದ ಬಂತು? ಹಾಗಾಗಿ ಇದು ಆಗ್ಲಿಕ್ಕಿಲ್ಲ. ಹಾಗಾಗಿ ಒಂದು ವರ್ಷ ನಾವು ಪ್ರತಿನಿತ್ಯ ಆ ದೇವತಾ ಅರ್ಚನೆ, ದೇವತಾ ಪೂಜೆಯನ್ನು ಮಾಡಿದಂತಹ ಒಂದು ಫಲವನ್ನು ಸಿಗಬೇಕು ಅಂದ್ರೆ ಈ ವಾರ್ಷಿಕೋತ್ಸವ, ಬ್ರಹ್ಮೋತ್ಸವದಲ್ಲಿ ಆ ದೇವತೆಯ ದರ್ಶನವನ್ನ ಮಾಡಿ ಆ ದೇವತೆಯ ಕೈಂಕರ್ಯ ಮಾಡುವುದರಿಂದ ಆ ಪುಣ್ಯ ಹೇಳುವುದು ನಮಗೆ ಲಭಿಸ್ತದೆ ಹೇಳುವುದು ಪುರಾಣ ವಾಕ್ಯ. ಹಾಗಾಗಿ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಆ ತಾಯಿಗೆ, ಪರಮೇಶ್ವರಿಗೆ ಮತ್ತು ಈಶ್ವರನಿಗೆ ಫಲ ಪಂಚಾಮೃತಾಭಿಷೇಕ, ಈಶ್ವರನಿಗೆ ರುದ್ರಾಭಿಷೇಕ ಬೆಳಗ್ಗೆ ಮಾಡಿದ್ದೇವೆ. ಇವಾಗ ಪ್ರತ್ಯಕ್ಷವಾಗಿ ನೀವೆಲ್ಲ ನೋಡಿದ್ದೇವೆ. ಮೂವತ್ತಾರು ಬಗೆಯಾದಂತಹ ಸುಗಂಧ ದ್ರವ್ಯದಿಂದ ತಾಯಿಗೆ ಅಭಿಷೇಕ ಮಾಡಿದ್ದೇವೆ. ಯಾಕೆ ಅಷ್ಟು ದ್ರವ್ಯವನ್ನು ಯಾಕೆ ಮಾಡಬೇಕು ಅಂತಂದ್ರೆ ತಾಯಿಗೆ ಇದು ಅವಶ್ಯಕತೆ ಇಲ್ಲ. ಮನುಷ್ಯರಾದಂತಹ ನಮಗೆಲ್ಲರಿಗೂ ಈ ಒಂದು ಕಲಿಯುಗದಲ್ಲಿ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಸೌಖ್ಯ ಸುಖ ನಮಗೆ ಬೇಕಾಗಿದೆ. ಹಾಗಾಗಿ ಎಲ್ಲ ಸುಗಂಧ ದ್ರವ್ಯದಿಂದ ಅಭಿಷೇಕವನ್ನು ಮಾಡಿ ಮುಗಿಸಿದ್ದೇವೆ. ಈಗ ಎರಡ್ ಸಾವಿರದ ಮೇಲೂ ಇರುವಂತಹ ದೀಪಾರಾಧನೆ ಸೇವೆ ಕೂಡ ತಾಯಿಗೆ ಆಗಿದೆ. ಒಳಗೆ ಅಲಂಕಾರ ಸೇವೆ ನಡೀತಾ ಇದೆ. ಇನ್ನೊಂದು ವಿಶೇಷ ಅಂತಂದ್ರೆ ಮಾಘ ಮಾಸ ತ್ರಯೋದಶಿ ತಿಥಿ ಇವತ್ತು, ಮತ್ತು ಶೋಭನನಾಮ ಯೋಗ ಅಂತ ಹೇಳ್ತಾರೆ. ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಇದೇ ಪಂಚಾಂಗ ಅಂತ ಹೇಳುವಂಥದ್ದು.
ಈ ಮಾಘ ಮಾಸ ತ್ರಯೋದಶಿ ಹೇಳುವುದು ಮತ್ತು ಸೋಮವಾರ ಬಂದಿದ್ದು ಇನ್ನೂ ವಿಶೇಷ. ತ್ರಯೋದಶಿಯ ದಿವಸ ಪ್ರದೋಷ ಅಂತ ಹೇಳ್ತೇವೆ. ಆ ಪ್ರದೋಷ ಸಮಯದಲ್ಲಿ ಸೋಮವಾರದ ದಿವಸ ಬಂದಿದ್ದು ಸೋಮ ಪ್ರದೋಷ. ಆ ಈಶ್ವರನ ಆರಾಧನೆಗೆ ಅತ್ಯಂತ ಯೋಗ್ಯವಾದಂತಹ ಒಂದು ದಿವಸ. ಅದೇ ರೀತಿ ಶೋಭನನಾಮ ಯೋಗ ಹೇಳುವುದು ತಾಯಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ದಿವಸ ಈ ಶೋಭನನಾಮ ಯೋಗ. ಇದು ನಾವು ಪಂಚಾಂಗದಲ್ಲಿ ಲೆಕ್ಕ ಹಾಕಿ ಕ್ಯಾಲ್ಕುಲೇಟ್ ಮಾಡಿ ಬಂದಿದ್ದಲ್ಲ, ಅದಾಗೆ ಒದಗಿ ಬಂದಿದ್ದು ನಮಗೆ. ಹಾಗಾಗಿ ತಾಯಿ ಮತ್ತು ಪರಮೇಶ್ವರನ ಆರಾಧನೆಗೆ ಬಹಳ ಯೋಗ್ಯವಾದಂತಹ ದಿವಸ ಈ ದಿವಸ. ಹಾಗಾಗಿ ನೀವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಬಂದು ನಿಮ್ಮಲ್ಲಾದಂತಹ ಕೈಂಕರ್ಯವನ್ನ ಮಾಡಿ ಈ ತಾಯಿಯನ್ನ ಪ್ರಸನ್ನಗೊಳಿಸುವಂತಹ ಒಂದು ಪ್ರಯತ್ನದಲ್ಲಿ ಪಾಲ್ಗೊಂಡಿದ್ದೀರಿ. ಇದು ನಾವೊಬ್ಬರೇ ಮಾಡ್ತೇವೆ ಅಂದ್ರೆ ಆಗ್ಲಿಕ್ಕಿಲ್ಲ. ಇಷ್ಟೊಂದು ಸೇವೆಯಲ್ಲಿ ನಡೆದಿದೆ ಅಂತಂದ್ರೆ ಇಲ್ಲಿರುವಂತಹ ಅನೇಕ ಜನರು ಬರಲಿಲ್ಲ ಇವತ್ತು. ಎಲ್ಲ ಆಸ್ತಿಕ ಭಕ್ತ ಮಹಾಜನರ ಒಂದು ಸಹಕಾರದೊಂದಿಗೆ ಇಷ್ಟೆಲ್ಲ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತೇವೆ. ಯಾಕೆಂದ್ರೆ ಬೃಹದಾಕಾರದಂತಹ ಒಂದು ರಥ ಇದ್ರೆ ಒಬ್ಬರೋ ಇಬ್ಬರೋ ಸೇರಿ ಎಳ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇಡೀ ಗ್ರಾಮ ನಗರ ಬಂದ್ರೆ ಮಾತ್ರ ರಥವನ್ನ ಸಾನ್ನಿಧ್ಯದಿಂದ ತೆಗೆದುಕೊಂಡು ಹೋಗಿ ಆ ರಾಜ ಬೀದಿಯಲ್ಲಿ ಸುತ್ತಿ ಮತ್ತೆ ಅದೇ ಜಾಗದಲ್ಲಿ ತಂದು ನಿಲ್ಲಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ದುಃಖವಾದಂತಹ ಸಂಗತಿ ಏನಾಗಿದೆ ಅಂತಂದ್ರೆ ನಮ್ಮ ಒಂದು ನಮ್ಮ ತನವನ್ನು ನಾವು ಮರೆತು ಹೋಗ್ತಾ ಇದ್ದೇವೆ. ಅದಾಗಬಾರದು. ಹಿಂದೂ ಧರ್ಮವನ್ನ ಉಳಿಸ್ಕೊಳ್ಬೇಕು, ಧರ್ಮ ಜಾಗೃತಿ ಆಗಬೇಕು. ಇದಕ್ಕೆಲ್ಲ ಏನು ಮಾಡಬೇಕು ಅಂದ್ರೆ ಈ ರೀತಿಯಲ್ಲಿ ದೇವಾಲಯದಲ್ಲಿ ಆಗುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮಗೆ ಕೈಲಿ ಆದಂತಹ ಸೇವೆಯನ್ನು ನಾವು ಮಾಡಬಹುದು. ಅದಕ್ಕೆ ಧರ್ಮಾರ್ಥ ಕಾಮ್ಯ ಮೋಕ್ಷ ಅಂತ ಹೇಳ್ತಾರೆ. ಅಂದ್ರೆ ಕೈಲಿರೋ ಕೈಲಿ ಆಗುವಂತಹ ಸೇವೆಯಲ್ಲಿ ನಾಲ್ಕು ವಿಧವಾದಂತಹ ಸೇವೆಯನ್ನ ಮಾಡಬಹುದು ಅಂತ ಹೇಳಿದ್ದಾರೆ. ಒಂದು ಕಾಯ ಅಂದ್ರೆ ಈ ಶರೀರದಿಂದ ಆಗುವಂತಹ ಸೇವೆ. ಎಲ್ಲ ನೀವೆಲ್ಲ ಬಂದಿದ್ದೀರಿ, ಆ ದೀಪಕ್ಕೆ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ ಎಣಿಸಿದ್ದೀರಿ, ಇದು ಶರೀರದಿಂದ ಆಗುವಂತಹ ಸೇವೆ. ಅದು ಕಾಯದಿಂದ, ಕಾಯ ಅಂದ್ರೆ ಶರೀರ ಅಂತ. ಇನ್ನೊಂದು ವಾಚ ಅಂದ್ರೆ ಸ್ತೋತ್ರ ಪಠಣವನ್ನ ಮಾಡುವಂಥದ್ದು. ಮತ್ತೆ ಇಲ್ಲಿ ನಡೆಯುವಂತಹ ಧರ್ಮ ಧರ್ಮ ಕಾರ್ಯವನ್ನ ನಾಲ್ಕು ಜನಕ್ಕೆ ತಿಳಿಸಿಕೊಡುವಂಥದ್ದು, ಅದೇ ಮಹಾಪುಣ್ಯ. ಅದು ಅದು ವಾಚ ಅಂದ್ರೆ ಹೇಳುವುದರ ಮುಖಾಂತರವಾಗಿ ಆಗುವಂಥದ್ದು. ಮನಸ ಅಂದ್ರೆ ಯೋಗ, ಧ್ಯಾನ ಮತ್ತು ಜಪವನ್ನು ಮಾಡುವುದರ ಮೂಲಕವಾಗಿ ಆ ತಾಯಿಯನ್ನ ಸಂತೋಷಪಡಿಸಬಹುದು. ಇದನ್ನು ಮೂರು ಇದ್ರೆ ಮಾತ್ರ ಮೋಕ್ಷ ಸಾಮ್ರಾಜ್ಯ ಹೇಳುವುದು ಪ್ರತಿಯೊಬ್ಬ ಮನುಷ್ಯನಿಗೂ ಸಿಗ್ತದೆ. ಇದಿಷ್ಟು ಇದ್ರೆ ಮಾತ್ರ ಆಗ್ಲಿಕ್ಕಿಲ್ಲ. ಯಾಕೆ ಅಂದ್ರೆ ಎಲ್ಲ ಕೆಲಸ ಕಾರ್ಯಕ್ಕೂ ಕೂಡ ವಿಟಮಿನ್ ಎಂ ಅವಶ್ಯಕವಾಗಿ ಬೇಕಾಗಿದೆ. ಅದು ಯಾವ ಆಸ್ಪತ್ರೆಯಲ್ಲೂ ಡಾಕ್ಟರ್ ಕೊಡ್ಲಿಕ್ಕೆ ಆಗೋದಿಲ್ಲ. ಅದೇನು ಮನಿ. ಅದಕ್ಕೆ ಆಸಕ್ತಿ ಉಳ್ಳವರು ಧನ ಕನಕವನ್ನು ಕೊಟ್ಟು ಕೂಡ ಸಹಾಯ ಮಾಡಬಹುದು. ಅದೇ ರೀತಿ ಮಾಡಿದ್ದೀರಿ, ಇಲ್ಲ ಅಂತ ಹೇಳಲಿಲ್ಲ. ಹಾಗಾಗಿ ಇದೆಲ್ಲ ಮಾಡೋದಕ್ಕೆ ಆ ತಾಯಿ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಎಲ್ಲರಿಗೂ ಕೊಡ್ಲಿ.
ಇದು ಇನ್ನೂ ಪ್ರಸಿದ್ಧಿಯಾಗಿ ಹತ್ತು ನೂರಾಗ್ಲಿ ನೂರು ಸಾವಿರ ಆಗ್ಲಿ ಅಂತ ನಾವು ಆಶಿಸ್ತೇವೆ. ಇವತ್ತಿನ ದಿವಸ ಇಷ್ಟು ಜನ ಬಂದು ಆ ತಾಯಿಯ ಸೇವೆಯಲ್ಲಿ ಪಾಲ್ಗೊಂಡು ಈ ಕೈಂಕರ್ಯವನ್ನ ಮಾಡ್ತಾ ಇದ್ದೀರಿ ಅಂತಂದ್ರೆ ನಾನೋ ನೀವೋ ನೆನೆಸಿದ್ರೆ ಸಾಕಾಗುವುದಿಲ್ಲ. ಅಲ್ಲಿ ತಾಯಿಯ ಸಂಕಲ್ಪ ಬೇಕಾಗ್ತದೆ. ಆ ಬುದ್ಧಿಯನ್ನ ಆ ತಾಯಿಯೇ ಕೊಡಬೇಕು. ನಾವು ಹೋಗ್ತೇವೆ ಅಂತ ಏನೋ ದೃಢ ನಿರ್ಧಾರ ಮಾಡ್ಕೊಂಡ್ರೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅರ್ಧ ದೂರ ಬಂದಷ್ಟೊತ್ತಿಗೆ ಏನೋ ಒಂದು ಫೋನ್ ಬರ್ತದೆ, ಇನ್ನೊಂದು ಕಡೆ ಹೊರಟು ಹೋಗ್ತೇವೆ. ಹಾಗಾಗಿ ಆ ರಥದಲ್ಲಿ ಕುಳಿತಿರುವವಳು ಆಕೆ, ನಮ್ಮ ಹತ್ರ ಸೇವೆಯನ್ನ ಮಾಡಿಸ್ಕೊಳ್ತಾ ಇರೋದು ಆ ತಾಯಿನೇ, ಮುನ್ನಡೆಸ್ಕೊಂಡು ಹೋಗೋದು ಆ ತಾಯಿನೇ. ಸಂಸ್ಕೃತದಲ್ಲಿ ಒಂದು ವಾಕ್ಯ ಉಂಟು, ತೇನ ವಿನ ತೃಣವಪಿನ ಚಲತಿ. ಅಂದ್ರೆ ಅವನ ಅನುಗ್ರಹ, ಅವನ ಒಂದು ಆಶೀರ್ವಾದ ಇಲ್ಲದೆ ತೃಣ ಅಂದ್ರೆ ಹುಲ್ಲುಕಡ್ಡಿ ಅಂತ ಅರ್ಥ, ಅದು ಕೂಡ ಅಲ್ಲಾಡ ಅಲ್ಲಾಡುವುದಿಲ್ವಂತೆ. ಹಾಗಾಗಿ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಆ ಭಗವಂತನ ಪ್ರೇರಣೆ, ಭಗವಂತನ ಅಪ್ಪಣೆ, ಭಗವಂತನ ಸಾನ್ನಿಧ್ಯ ಇದ್ರೆ ಮಾತ್ರ ಸಾಧ್ಯ ಆಗ್ತದೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂದ್ರೆ, ಹೋದ ತಿಂಗಳು ನಾವು ರುದ್ರ ಹೋಮಗಳನ್ನೆಲ್ಲ ಮಾಡಿದ್ವಿ ಮತ್ತು ಹೋದ ಅಮಾವಾಸ್ಯೆ ದಿವಸ ನಾವು ತಿಳಿಸಿದ್ದುಂಟು, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಬೇಕಾಗಿದೆ. ಅದಕ್ಕೆ ಯೋಗ್ಯವಾಗಿ ಹನ್ನೆರಡು ದಿವಸಗಳ ಕಾಲ ಅಂದ್ರೆ ಅಮಾವಾಸ್ಯೆಯಿಂದ ಪ್ರಾರಂಭವಾಗಿ ಇವತ್ತಿನ ಪರ್ಯಂತ ಆ ತಾಯಿಯ ಸಾನ್ ಸಾನ್ನಿಧ್ಯದಲ್ಲಿ ಇಟ್ಟು ಪ್ರತಿದಿನವೂ ದೇವಿ ಮಹಾತ್ಮ್ಯ ಪಾರಾಯಣ, ಸಹಸ್ರನಾಮ, ತ್ರಿಶತಿ, ದೇವಿ ಖಡ್ಗಮಾಲ ಮತ್ತು ಆವರಣ ಪೂಜೆಗಳನ್ನೆಲ್ಲ ಮಾಡಿ ಯಂತ್ರಗಳನ್ನ ಇಟ್ಟಿದ್ದೇವೆ. ಇದು ವಿಶೇಷವಾಗಿ ಓದುವಂತಹ ವಿದ್ಯಾರ್ಥಿಗಳಿಗೆ ಆ ಸರಸ್ವತಿಯ ಒಂದು ಅನುಗ್ರಹಕ್ಕಾಗಿ ಸರಸ್ವತಿಯ ಒಂದು ಯಂತ್ರ ಕೂಡ ಈ ಹದಿಮೂರು ದಿವಸ ನಾವು ಪೂಜೆ ಮಾಡಿ ಇಟ್ಟಿದ್ದೇವೆ. ಅನಂತರ ನಮ್ಮ ಹತ್ರ ಬಹಳ ಬಂದು ಕೇಳೋದುಂಟು, ಯಾಕೆಂದ್ರೆ ನಾವು ಸ್ವಲ್ಪ ಈ ಶಾಸ್ತ್ರ ಎಲ್ಲ ನೋಡೋದಕ್ಕೆ ಬಹಳ ನಮ್ಗೆ ಗೊತ್ತಿಲ್ಲ, ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೇವೆ ಅಷ್ಟೇ. ಋಣಬಾಧೆ ಬಾ ಜಾಸ್ತಿ ಉಂಟು ಸ್ವಾಮಿ, ಏನಾರು ಮಾಡಿಕೊಡಿ ಅಂತ. ಋಣಬಾಧೆ ಅಂದ್ರೆ ಸಾಲದ ಬಾಧೆ. ಹಾಗಾಗಿ ಆ ಬಾಧೆಯ ನಿವೃತ್ತಿಗೋಸ್ಕರ ಕೂಡ ಆ ಋಣಮೋಚಕ ಗಣಪತಿಯ ಒಂದು ಯಂತ್ರ ಹದಿಮೂರು ದಿವಸ ಇಲ್ಲಿ ಪೂಜೆ ಮಾಡಿ ತಾಯಿಯ ಸಾನ್ನಿಧ್ಯದಲ್ಲಿ ಇಟ್ಟಿದ್ದೇವೆ. ಸಹಸ್ರ ಕಲಶಾಭಿಷೇಕ ಆಗು ಆಗುವುದು ಕೂಡ ಆ ತಾಯಿಯ ಸಾನ್ನಿಧ್ಯದಲ್ಲೇ ಇಟ್ಟು ಅದಕ್ಕೆ ಸಹಸ್ರ ಕಲಶದಿಂದ ಅಭಿಷೇಕ ಕೂಡ ಆಗಿದೆ. ಹಾಗಾಗಿ ಉದ್ಯೋಗ, ವ್ಯಾಪಾರ ಮತ್ತು ಕೌಟುಂಬಿಕ ಸೌಖ್ಯ ಶಾಂತಿಗಾಗಿ ಆ ಲಕ್ಷ್ಮೀ ಕುಬೇರ ಯಂತ್ರ, ಈ ರೀತಿಯಾಗಿ ಮೂರು ವಿಧವಾದಂತಹ ಯಂತ್ರವನ್ನು ಇಟ್ಟು ಹದಿಮೂರು ದಿವಸ ಮಂಡಲದಲ್ಲಿ ಪೂಜೆಯನ್ನು ಮಾಡಿ ವ್ರತದಿಂದ ಇವತ್ತಿನ ದಿವಸ ಆ ಯಂತ್ರಕ್ಕೆ ಸಹಸ್ರ ಕಲಶಾಭಿಷೇಕ ಕೂಡ ಮಾಡಿದ್ದೇವೆ. ಇಲ್ಲಿ ಪೂಜೆಯ ಮಂಗಳಾರತಿ ಎಲ್ಲ ಆದ ಮೇಲೆ ಆಸಕ್ತರು ಇರುವರು, ಬೇಕಾಗುವವರು ಬಂದು ಆ ತಾಯಿಯ ಅನುಗ್ರಹದೊಂದಿಗೆ ತೆಗೆದುಕೊಂಡು ಹೋಗ್ಬೋದು, ಅವಕಾಶ ಇದೆ. ಯಾಕಾಗಿ ಇದೊಂದು ಅಡ್ವರ್ಟೈಸಿಗಾಗೋ ಒಂದು ಇದಕ್ಕಾಗಿ ನಾವು ಹೇಳ್ತಾ ಇಲ್ಲ. ಯಾಕೆಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಈ ದೇಶ ಕ್ಷೇಮವಾಗಿರಬೇಕು, ಅಭಿವೃದ್ಧಿಯಾಗಿರಬೇಕು. ಅದಕ್ಕೆ ಆ ತಾಯಿಯ ಅನುಗ್ರಹ ಬೇಕು. ತಾಯಿಯ ಅನುಗ್ರಹ ಬೇಕು ಅಂದ್ರೆ ಒಂದು ಕಾರಣ ಬೇಕಲ್ಲ, ಒಂದು ದಾರಿ ಹಾದಿ ಬೇಕಲ್ಲ, ಪಥ ಅಂತ ಹೇಳ್ತಾರೆ. ಅದು ಈ ಯಂತ್ರಾರಾಧನೆ ಮಂತ್ರಾರಾಧನೆಯ ಮೂಲಕವಾಗಿ ನಮಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತದೆ. ಯಾವುದೇ ಈಗ ಸಾವಿರ ವರ್ಷದ ಹಿಂದೆ ಯಾವುದೇ ರೀತಿಯಾದಂತಹ ಮೂರ್ತಿ ಆರಾಧನೆಯಲ್ಲಿ ಆರಾಧನೆ ನಮ್ಮಲ್ಲಿ ಇರಲಿಲ್ಲ. ಯೋಗ ಶಕ್ತಿಯ ಮೂಲಕವಾಗಿ ಆ ದೇವತೆಯ ಸಾನ್ನಿಧ್ಯವನ್ನ ಆರಾಧನೆಯನ್ನು ಮಾಡಿಕೊಂಡು ಋಷಿಮುನಿಗಳು ಬಂದರು. ಅದಾದ ನಂತರ ಕಾಲಕ್ರಮೇಣ ಕಲಿಯುಗದಲ್ಲಿ ಏನಾಯ್ತು ಅಂದ್ರೆ ನಮ್ಮ ಮನಸ್ಸು ಹೇಳೋದು ಕೇಂದ್ರೀಕೃತ, ಒಂದು ಕಡೆ ನಿಲ್ತಾ ಇಲ್ಲ. ಅದಕ್ಕೆ ಏನು ಮಾಡಿದ್ರು? ಯಂತ್ರವನ್ನ ರಚನೆಯನ್ನು ಮಾಡಿದ್ರು. ಮೊದಲು ಆ ಯಂತ್ರಕ್ಕೆ ಆರಾಧನೆಯನ್ನು ಮಾಡಿದ್ರು. ಅದು ಕೆಲವೊಂದಷ್ಟು ನೂರು ವರ್ಷ ವ್ರತದ ಮೂಲಕವಾಗಿ ಆಚರಣೆ ಮಾಡಲ್ಪಟ್ಟು ಅನಂತರ ಈ ರೀತಿಯಾದಂತಹ ಬಿಂಬಾರಾಧನೆ ಅಂದ್ರೆ ಮೂರ್ತಿ ಸ್ವರೂಪವಾಗಿ ಅಲ್ಲಿ ಆ ದೇವತಾ ಸಾನ್ನಿಧ್ಯವನ್ನ ಇಟ್ಟು ಪೂಜೆ ಮಾಡುವುದು. ಯಾಕೆ ಹೋಗಿ ಆ ದೀಪಕ್ಕೊಂದು ಪೂಜೆ ಮಾಡ್ಕೊಂಬ ಅಂದ್ರೆ ಅಲ್ಲಿ ನಮಗೆ ಯಾವುದೇ ರೀತಿ ಭಾವನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಮ್ಮನವರ ಈ ತರ ಇರ್ತಾರೆ ಅಂತ ಮನಸ್ಸಿಗೆ ಒಂದು ಭಾವನೆ ಬರ್ತದೆ. ಅವಾಗ ಮನಸ್ಸು ಏಕಾಗ್ರತೆಯಿಂದ ಬಿಂಬಕ್ಕೆ ಆ ಸಾನ್ನಿಧ್ಯದಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಅದಕ್ಕಾಗಿ ಬಿಂಬಾರಾಧನೆ. ಈ ದೇವತಾ ಆರಾಧನೆಯಲ್ಲಿ ಒಟ್ಟು ಮೂರು ವಿಧವಾದಂತಹ ಆರಾಧನೆಯನ್ನು ಹೇಳಿದ್ದುಂಟು. ಒಂದು ನಿರ್ಗುಣ ಆರಾಧನೆ, ಎರಡನೇದಾಗಿ ಯಂತ್ರಾರಾಧನೆ, ಮೂರನೇದಾಗಿ ಬಿಂಬಾರಾಧನೆ. ಹಾಗಾಗಿ ಈ ಯಂತ್ರಾರಾಧನೆಯು ಕೂಡ ಒಂದು ಕ್ರಮವಾಗಿದ್ದಿದ್ದರಿಂದ ಆ ಯಂತ್ರದಲ್ಲಿ ಆ ದೇವತೆ ದೇವತೆಯ ಸಾನ್ನಿಧ್ಯವನ್ನು ತುಂಬಿ ಪೂಜೆಯನ್ನ ಮಾಡಿ ಇಟ್ಟಿದ್ದೇವೆ. ಹಾಗಾಗಿ ಆಸಕ್ತ ಭಕ್ತ ಮಹಾಜನರು ಮಂಗಳಾರತಿಯಾಗಿ ಎಲ್ಲ ಪ್ರಸಾದಗಳನ್ನೆಲ್ಲ ಕೊಡ್ತಾರೆ. ಕೊಟ್ಟ ಮೇಲೆ ಅದನ್ನ ವಿತರಣೆಯನ್ನು ಮಾಡ್ತಾರೆ. ಅದನ್ನು ತೆಗೆದುಕೊಂಡು ಹೋಗುವವರು ಹೋಗಬಹುದು. ಇನ್ನು ಮುಂದಿನ ವರ್ಷ ವಾರ್ಷಿಕೋತ್ಸವಕ್ಕೆ ಈ ಜನಸಂಖ್ಯೆ ಹೇಳೋದು ಹತ್ತಕ್ಕೆ ನೂರಾಗಿ ನೂರಕ್ಕೆ ಸಾವಿರ ಆಗಬೇಕು. ಅದಕ್ಕೆ ಕಾರಣ ನೀವೆಲ್ಲ ಆಗಿರಬೇಕು. ನಾವು ಹೇಳಿದ್ದುಂಟು, ಇಲ್ಲಿ ಪತ್ರಿಕೆ ಐನೂರ ಆರುನೂರ ಹೊರಸಿದ್ದೇವೆ. ಆದರೂ ಕೂಡ ನಾವು ಹೇಳಿದ್ದೇವೆ, ನೀವು ನಾಲ್ಕು ಜನಕ್ಕೆ ಹೇಳಿ ಅದೇ ದೊಡ್ಡ ಧರ್ಮ ಕಾರ್ಯ ಅಂತ. ಯಾಕೆಂದ್ರೆ ನಮಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು ಹೇಳಿ ಅವ್ರು ಹೋದ್ರು ಅಂತಂದ್ರೆ ಅದರಲ್ಲಿ ಒಂದು ಹತ್ತು ಭಾಗ ಪುಣ್ಯ ಹೇಳೋದು ನಮಗೆ ಬರ್ತದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಕೂಡ ನವರಾತ್ರಿ ಇರ್ಬೋದು, ಕಾರ್ತೀಕ ಮಾಸದಲ್ಲಿ ಎಷ್ಟು ಸೋಮವಾರಗಳು ಬರ್ತದೆ ಅಷ್ಟು ಸೋಮವಾರ ಈಶ್ವರನಿಗೆ ರುದ್ರಾಭಿಷೇಕ ಇರ್ಬೋದು, ಮತ್ತು ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ಲಲಿತಾ ತ್ರಿಶತಿ ಸಹಸ್ರನಾಮ ಮತ್ತು ಇಲ್ಲಿ ಸಾನ್ನಿಧ್ಯದಲ್ಲಿರುವಂತಹ ಎಲ್ಲ ದೇವತೆಗಳಿಗೂ ಕೂಡ ಮೂಲಮಂತ್ರದಿಂದ ಹೋಮ ಇದೆಲ್ಲ ನಡೀತಾ ಇದೆ. ಯಾಕೆ ಮಾಡಬೇಕು ಅಂದ್ರೆ ನಮ್ಮ ಉಳಿತಿಗಾಗಿಲ್ಲ, ಇಡೀ ಪ್ರಪಂಚ ಸರ್ವೇ ಜನ ಸುಖಿನೋ ಭವಂತು ಹೇಳುವಂತಹ ಸಂಕಲ್ಪವನ್ನು ಇಲ್ಲಿ ಮಾಡ್ತೇವೆ. ನಾವಿಲ್ಲಿ ಸಂಕಲ್ಪ ಮಾಡುವಾಗ ಇವ್ರ ಪಕ್ಕದಲ್ಲೇ ಇದ್ರು ಕೇಳಿಬೇಕಾದ್ರೆ ಹೇಳ್ತಾರೆ, ಮೇಷಾದಿ ಮೀನರಾಶೋ ಪರ್ಯಂತಂ ಕೃತ್ತಿಕಾರಿ ಭರಣ್ಯಂತಂ ಅಂತ ಆಸೇತು ಶೀತಾಚಲ ಪರ್ಯಂತಂ ಅಂದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇರುವಂತಹ ಎಲ್ಲ ಆಸ್ತಿಕ ಭಕ್ತಿ ಜನರಿಗೆ ಉಳಿತಾಗಬೇಕು ಅಂತ ಸಂಕಲ್ಪ ಮಾಡುವುದು. ಅದನ್ನ ಬಿಟ್ಟು ಹನ್ನೆರಡು ರಾಶಿ ಇಪ್ಪತ್ತೇಳು ನಕ್ಷತ್ರವನ್ನ ಬಿಟ್ಟು ಈ ಭೂಲೋಕದಲ್ಲಿ ಒಂದು ಪಶು ಪಕ್ಷಿ ಕೂಡ ಜನಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ಈ ತ್ರಯೋದಶಿ ತಿಥಿಲಿ ಹುಟ್ಟಿದೆ ಅಂದ್ರೆ ಇವತ್ತೊಂದು ನಕ್ಷತ್ರ ಇರ್ತದೆ, ಆ ನಕ್ಷತ್ರದಲ್ಲೇ ಜನಿಸಬೇಕು. ಹಾಗಾಗಿ ಎಲ್ಲರಿಗೂ ಉಳಿತಾಗಲಿ ಅಂತಲೇ ಇಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಹಾಗಾಗಿ ಈ ವಾರ್ಷಿಕೋತ್ಸವಕ್ಕೆ ಇಷ್ಟೆಲ್ಲ ಜನ ಬಂದು ಸಹಕರಿಸಿ ಆ ತಾಯಿಯ ಅನುಗ್ರಹವನ್ನ ಪಡೆದಿ ಪಡ್ಕೊಳ್ಳಿಕ್ಕಾಗಿ ಕಾದ್ಕೊಂಡಿದ್ದೀರಿ. ಖಂಡಿತವಾಗಿ ಎಲ್ಲರಿಗೂ ಉಳಿತಾಗ್ಲಿ, ಕ್ಷೇಮವಾಗಲಿ. ಇನ್ನು ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವತಿಯ ಸೇವೆಯನ್ನ ಮಾಡುವಂಥದ್ದು, ಈಶ್ವರನ ಸೇವೆಯಂತ ಮಾಡುವಂಥದ್ದನ್ನ ಆ ಭಗವಂತ ಎಲ್ಲರಿಗೂ ಅನುಗ್ರಹಿಸ್ಲಿ. ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟು ನಮ್ಮನ್ನೆಲ್ಲ ಕಾಪಾಡಲಿ. ಮತ್ತು ನಾವೆಲ್ಲರೂ ಹಿಂದೂಗಳು, ನಾವೆಲ್ಲ ಒಟ್ಟಾಗಿರೋಣ. ನಾವೆಲ್ಲ ಒಟ್ಟಾಗಿದ್ರೆ ಯಾವುದೇ ಅನ್ಯ ಧರ್ಮರವರು ನಮ್ಮನ್ನ ದಬ್ಬಾಳಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಿಂದುತ್ವವನ್ನ ಕಾಪಾಡಿಕೊಂಡು ಅದರಲ್ಲಿ ಧರ್ಮಕ್ಕೆ ಮಾನ್ಯತೆಯನ್ನು ಕೊಟ್ಟು ಅವರವರ ಧರ್ಮ ಪದ್ಧತಿಯಂತೆ ಸ್ವಧರ್ಮ ಅಂತ ಹೇಳ್ತಾರೆ, ಅದನ್ನು ಬಿಟ್ಕೊಡಬಾರದು. ಅದನ್ನ ಆಚರಣೆಯನ್ನು ಮಾಡಿಕೊಂಡು ಅದರಲ್ಲಿಯೇ ಕೈಂಕರ್ಯದ ದೈವಿಕ ಕೈಂಕರ್ಯಗಳನ್ನು ಕೂಡ ಮಾಡಿಕೊಂಡು ಬರಬೇಕು ಅಂತ ಆಶಿಸ್ತೇವೆ. ಮತ್ತೆ ಪ್ರತಿ ಅಮಾವಾಸ್ಯೆ ದಿವಸ ಕೂಡ ಇಲ್ಲಿ ವಿಶೇಷವಾಗಿ ಹೋಮ, ಅನ್ನದಾನ, ಪ್ರತಿನಿತ್ಯ ಇಲ್ಲಿ ಪ್ರಸಾದವನ್ನು ಕೂಡ ಕೊಡ್ತೇವೆ, ಯಾರನ್ನು ಹಾಗೆ ಕಳಿಸುವುದಿಲ್ಲ. ಹಾಗಾಗಿ ಆಸಕ್ತರು, ಧನಿಕರು ದ್ರವ್ಯ ಸಹಾಯ, ಧನ ಸಹಾಯವನ್ನು ಕೂಡ ಮಾಡಬಹುದು. ಯಾಕೆ ಅಂದ್ರೆ ಇನ್ನು ಈ ದೇವಸ್ಥಾನ ಹೇಳುವುದು ಇನ್ನು ಬಾಲ್ಯಾವಸ್ಥೆಯಲ್ಲಿಯೇ ಇದೆ, ಇನ್ನು ಪ್ರೌಢಾವಸ್ಥೆಗೆ ಬರಲಿಲ್ಲ. ಪ್ರೌಢಾವಸ್ಥೆಗೆ ಬರಬೇಕು ಅಂದ್ರೆ ನೀವೆಲ್ಲ ಕಾರಣರಾಗಬೇಕು. ಅಂದ್ರೆ ಇಲ್ಲಿ ಏನು ಸಹಸ್ರ ಕಲಶ ನಾವು ಆ ಒಂದು ತಾಮ್ರದಿಂದ ಮಾಡಿದೇವೋ ಅದೆಲ್ಲ ರಜತ ಕಲಶವಾಗಬೇಕು. ಮತ್ತು ಇಲ್ಲಿ ಅಭಿವೃದ್ಧಿ ಇನ್ನು ಬಹಳಷ್ಟು ಮಾಡಲಿಕ್ಕಿದೆ, ಅದಕ್ಕೆಲ್ಲ ತಾವೆಲ್ಲ ಸಹಕಾರವನ್ನು ಕೊಡಬೇಕು. ಹಾಗಾಗಿ ಎಲ್ಲರ ಸಹಕಾರದೊಂದಿಗೆ ಎಲ್ಲ ದೈವಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ನಿಸ್ಸಂದೇಹವಾಗಿ ನಾವು ಹೇಳುತ್ತೇವೆ. ಆ ತಾಯಿಯ ಅನುಗ್ರಹ, ತಾರೆಯ ತಾಯಿಯ ಒಂದು ಪ್ರೇರಣೆ ಎಲ್ಲರಿಗೂ ಆಗಲಿ, ಇಡೀ ಜಗತ್ತಿಗೆ ಸುಭಿಕ್ಷ ಆಗಲಿ, ಒಳ್ಳೆಯದಾಗಲಿ ಅಂತ ಮತ್ತೆ ಮತ್ತೆ ಹೇಳ್ತಾ ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಆಶಿಸ್ತೇವೆ. ಪ್ರತಿ ಅಮಾವಾಸ್ಯೆ ನೆಡುವಂತಹ ಆ ಒಂದು ಹೋಮ ಮತ್ತು ಸೋಮವಾರ ಶುಕ್ರವಾರ ಶುಕ್ರವಾರದಲ್ಲಿ ವಿಶೇಷವಾದಂತಹ ಫಲಪಂಚಾಮೃತ ಅಭಿಷೇಕ ಇದೆಲ್ಲ ನಡೀತದೆ. ನೀವು ನಾಲ್ಕು ಜನಕ್ಕೆ ತಿಳಿಸಿ ಬನ್ನಿ ಅಂತ ನಾವೆಲ್ಲರಿಗೂ ಮತ್ತೊಮ್ಮೆ ತಿಳಿಸ್ತಾ ಆ ತಾಯಿಯ ಚರಣಾರವಿಂದಗಳಿಗೆ ನಮ್ಮ ಎಲ್ಲ ನುಡಿಮುತ್ತುಗಳನ್ನು ಸಮರ್ಪಣೆಯನ್ನು ಮಾಡ್ತೇವೆ. ಎಲ್ಲರಿಗೂ ಉಳಿತಾಗಲಿ, ಎಲ್ಲರಿಗೂ ಅನುಗ್ರಹ ಆಗಲಿ, ಆ ಲೋಕ ಸಮಸ್ತ ಸುಖಿನೋ ಭವಂತು ಹೇಳುವುದಾಗಿ ನಾವು ಆಶಿಸ್ತೇವೆ. ಇಲ್ಲಿ ಮಂಗಳಾರತಿ ಆದ ನಂತರ ಇಲ್ಲಿ ಹೊರಗಡೆ ಪ್ರಸಾದವನ್ನು ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಸ್ವಚ್ಛತೆಯನ್ನು ಕಾಪಾಡಿ. ಆ ತಿಂದಂತಹ ಪ್ಲೇಟ್ ಇರ್ಬೋದು, ಗ್ಲಾಸ್ ಇರ್ಬೋದು.
ಓಂ ಹ್ರೀಂ ನಮಃ ಶಿವಾಯ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಯೈ ನಮಃ. ಓಂ ಹ್ರೀಂ ನಮಃ ಶಿವಾಯ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಯೈ ನಮಃ. ಓಂ ಹ್ರೀಂ ಲಲಿತಾಯೈ ನಮಃ. ಓಂ ಹ್ರೀಂ ನಮಃ ಶಿವಾಯ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಯೈ ನಮಃ. ಓಂ ಹ್ರೀಂ ನಮಃ ಶಿವಾಯ. ಓಂ ಐಂ ಹ್ರೀಂ ಭುವನೇಶ್ವರ್ಯೈ ನಮಃ, ಅಂಬಿಕಾಯೈ ನಮಃ, ನಾರಾಯಣಾಯೈ ನಮಃ, ಬ್ರಹ್ಮೇಂದ್ರ ಸೇವಿತಾಯೈ ನಮಃ, ನಾರಾಯಣ್ಯೈ ನಮಃ, ನಮಃ, ಮಾತೃ ನಮಃ, ನಮಃ, ಏಕದತ್ಯೈ ನಮಃ, ನಾರಾಯಣ್ಯೈ ನಮಃ, ಶಕ್ತಿಸ್ವರೂಪಾಯೈ ನಮಃ, ಕ್ಷೇತ್ರೇಶ್ವರ್ಯೈ ನಮಃ.
ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕೋಲಾರ ಜಿಲ್ಲೆಯ ಶತಕವಾಟಪುರಿ ಎಂದು ಖ್ಯಾತಿಯನ್ನು ಪಡೆದ ಮೂಡಲಬಾಗಿಲು, ಸೂರ್ಯನ ಕಿರಣಗಳು ಮೊದಲು ಬೀಳುವ ತಾಲ್ಲೂಕು ಅಂದರೆ ಮುಳಬಾಗಿಲು. ಈ ಒಂದು ಕ್ಷೇತ್ರದಲ್ಲಿ ಆ ಲಲಿತಾ ಮಹಾದೇವಿ ಸ್ಥಾಪನೆಯಾಗಿ ಇಲ್ಲಿನ ಸಮಸ್ತ ಭಕ್ತಾದಿಗಳಿಗೆ ತಮ್ಮ ಕೋರಿಕೆಗಳನ್ನು ಈಡೇರಿಸುವಂತಹ ಶಕ್ತಿ ಮಾತೆಯಾಗಿ ವೈಭವದಿಂದ ವಿಜೃಂಭಣೆಯಿಂದ ಕೂಡಿದ್ದಾರೆ. ಹಾಗೂ ಇಲ್ಲಿ ನಾವು ಏನು ಸಂಕಲ್ಪವನ್ನು ಮಾಡಿಕೊಳ್ತೀವಿ, ದೃಢ ಸಂಕಲ್ಪವನ್ನು ಮಾಡಿಕೊಂತೀವಿ, ಅದನ್ನು ಈಡೇರಿಸುವಂತಹ ಶಕ್ತಿ ಮಾತೆಯಾಗಿ ಆಕೆ ನಮ್ಮೆಲ್ಲರಿಗೂ ಅನುಗ್ರಹವನ್ನು ಕೊಡ್ತಾ ಇದ್ದಾರೆ. ಈ ದಿನ ವಾರ್ಷಿಕೋತ್ಸವದ ವಿಶೇಷವಾದ ದಿನ. ಸಹಸ್ರಾರು ಭಕ್ತಾದಿಗಳು ಬಂದು ಇಲ್ಲಿ ನಡೆದ ಕುಂಭಾಭಿಷೇಕ, ರುದ್ರಾಭಿಷೇಕ, ಶ್ರೀ ಸೂಕ್ತ, ಪುರುಷ ಸೂಕ್ತ, ದುರ್ಗಾ ಸೂಕ್ತ ಪ್ರಕಾರವಾಗಿ ಅಭಿಷೇಕಗಳಾಗಿ ವೈಭವದಿಂದ ವಿಜೃಂಭಣೆಯಿಂದ ಆಕೆ ವಿರಾಜಮಾನವಾಗಿ ಕಂಗೊಳಿಸುತ್ತಿದ್ದಾಳೆ. ಇದನ್ನು ನೋಡುವುದೇ ಭಾಗ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತೇಳಿ ಅಂತಾರೆ. ಹಾಗೆ ಇದನ್ನು ನೋಡುವಂತಹ ಒಂದು ಭಾಗ್ಯ, ಕಾಣುವಂತಹ ಭಾಗ್ಯ ಸಮಸ್ತ ಭಕ್ತಾದಿಗಳಿಗೆ ಇಲ್ಲಿ ನೆರವೇರಿಸಿಕೊಟ್ಟಿರುವಂತಹ, ಸ್ಥಾಪನೆ ಮಾಡಿರುವಂತಹ ಇಲ್ಲಿನ ಸೇವಾಕರ್ತರು, ಸದಾ ಸೇವೆಯನ್ನ ಮಾಡುವಂತಹವರು, ಹಿರಿಯರು ಹಾಗೂ ವಂಶ ಪಾರಂಪರ್ಯ ಒಂದು ಹಿನ್ನೆಲೆಯನ್ನ ಹೊಂದಿರುವಂತಹವರು, ಹೆಸರುವಾಸಿಗಳಾದಂಥವರು ಈ ಒಂದು ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ತಾಯಿ ಇವರಿಗೆ ಅನುಗ್ರಹಿಸಲಿ ಹಾಗೂ ಇನ್ನು ಇನ್ನು ಮತ್ತಷ್ಟು ಸೇವೆಗಳನ್ನ ಮಾಡುವಂತ ಭಾಗ್ಯ ಅವರಿಗೆ ದೊರೆಯಲಿ. ಹಾಗೂ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಭಾಗಿಯಾಗಿ ಆ ತಾಯಿಯ ಕರುಣಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೀನಿ.